Hello guys, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಓಕೆ, ಚಲೋ, ನಾನು ಎಲ್ಲೋಯ್ತಿದ್ದೀನಿ ಅಂತ ಹೇಳ್ತೀನಿ. ವ್ಲಾಗ್ ಪೂರ್ತಿ ನೋಡಿ ಎಂಜಾಯ್ ಮಾಡಿ. ಆಲ್ಮೋಸ್ಟ್ 5 ಟು 6 ಮಂತ್ ಆಗಿತ್ತು ನಾವೆಲ್ಲೂ ಟ್ರಿಪ್ ಹೋಗಿದ್ದಿಲ್ಲ. ಸೊ ಈಗ ಅದು ಹೋಗೋದಾ ಅಂತ ಹೇಳ್ಬಿಟ್ಟು ನಾವು ಮಂಗಳೂರು ವೆಕೇಶನ್ ಹಾಕೊಂಡು ಹೊರಟ್ವಿ. ನಾವು ಮಂಗಳೂರಿಗೆ ಹೋಗಿದ ತಕ್ಷಣ ಫಸ್ಟ್ ಪ್ಲ್ಯಾನ್ ಹಾಕೊಂಡಿದ್ದು ನೈಟ್ ಬೀಚಿಗೆ ಹೋಗೋದಾ, ನೈಟ್ ವ್ಯೂ ಚೆನ್ನಾಗಿರುತ್ತೆ ಅಂತ. ನಮ್ಮ ಬ್ಯಾಡ್ ಲಕ್ಕಿಗೆ ಮಳೆ ಸ್ಟಾರ್ಟ್ ಆಗೋಯ್ತು ಗುರು. ಸೊ ಏನೂ ಮಾಡೋಕ್ಕಾಗಲ್ಲ ಅಂತ ನಾವು ಸೈಡಾಗಿ ಕೂತ್ಕೊಂಡು ಎರಡು ಬಜ್ಜಿ ತಿನ್ಕೊಂಡು ಮಳೆ ನಿಲ್ಲೋವರೆಗೂ ವೆಯ್ಟ್ ಮಾಡಿದ್ವಿ.
अच्छा, ठीक है, समझ गया।
ಪಡಂಬೂರು ಬೀಚ್ ಹತ್ರ ಎಲ್ಲೂ ರೂಮ್ಸ್ ಇಲ್ಲ. ಸೊ ನಾವು ಅದಕ್ಕೆ ಮತ್ತೆ ರಿಟರ್ನ್ ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ರೂಮ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ನಾವು ಬಂದಿದ್ದು ಕಾಂತಾರ ಫಿಲಮ್ ನೋಡೋದ ಅಂತ ಮಾಲ್ಗೆ. ಮೂವಿ ಮಾತ್ರ ಸೈಕ್, ನನಗಂತೂ ತಲೆ ಚಿಟ್ಟುಡು ಹೋಯ್ತು, ಅಷ್ಟು ಮಸ್ತಾಗಿತ್ತು ಗುರು ಮೂವಿ. ಎಲ್ಲ ಆದ್ಮೇಲೆ ಇನ್ನೇನುಂಟು, ಕೆಳಗಡೆ ಹೋಗಿ ಊಟ ಮಾಡಿ ಮತ್ತೆ ನಾವು ಹೋಗಿದ್ದು ರೂಮ್ ಕಡೆಗೆ. ನಾಳೆ ಸಿಗ್ತೀನಿ, take care, bye.
The next day.
Morning ಎದ್ದು ನಾವು ಫ್ರೆಶ್ ಅಪ್ ಆಗಿ ಬಸ್ ಸ್ಟ್ಯಾಂಡಿಗೆ ಬನ್ನಿ ಬಸ್ಸಿಗೋಸ್ಕರ ಪಡಂಬೂರ್ ಬೀಚಿಗೆ ಹೋಗೋದ ಅಂತ ವೆಯ್ಟ್ ಮಾಡಿದ್ವಿ. ನಾವು ನೈಟ್ ಬಂದಾಗ ತುಂಬ ಜನ ಇದ್ವಿ. ಇವಾಗ ಒಂಚೂರು ಜನ ಕಡಿಮೆ ಇರಲಿ ಅಂತ ಕೇಳ್ಕೊಂಡು ಮನಸ್ಸಲ್ಲೇ ಆರಾಮಾಗಿ ನಾವು ಮಾತಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಈ ಟ್ರೈನ್ ಎಷ್ಟು ನಿಧಾನಕ್ಕೆ ಹೋಯ್ತಿತ್ತು ಅಂದರೆ ನಾವೇ ನಡ್ಕೊಂಡು ಹೋಗ್ಬೋದು, ಅಷ್ಟು ನಿಧಾನಕ್ಕೆ ಹೋಯ್ತಿತ್ತು ಗುರು. ಫೈನಲಿ ನಾವು ಬೀಚಿಗೆ ರೀಚ್ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಏನೋ ಫಿಲಮ್ ಶೂಟಿಂಗ್ ಅಂದರು. ಸೊ ಅದನ್ನ ನೋಡೋದಂತ ರಿಟರ್ನ್ ಹೋದ್ವಿ. ಯಾವುದೋ ಕನ್ನಡ ಫಿಲಮ್ ಶೂಟಿಂಗ್ ಅಂದ್ಕೊಂಡ್ರೆ ಇದ್ಯಾವುದೋ ಹಿಂದಿ ಫಿಲಮ್ ಶೂಟಿಂಗ್ ಗುರು ಯಾವುದೋ ಒಂದು ಅಂತ ನಾವು ಅವ್ರೇನು ಮಾಡ್ತಾರೆ, ಏನು ಶೂಟಿಂಗ್ ಮಾಡ್ತಾರೆ ಅಂತ ಸ್ವಲ್ಪ ಹೊತ್ತು ನೋಡಿದ್ವಿ. ಯಾಕೋ ಬೋರಿಂಗ್ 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 ಅನಿಸ್ತು. ಸೊ ರಿಟರ್ನ್ ನಾವು ನಮ್ಮ ಆಟ ನಾವು ಆಡೋದ ಅಂತ ಹೇಳ್ಬಿಟ್ಟು ಹೋದ್ವಿ. ನಾವೇನು ಬೀಚಲ್ಲಿ ಆಟ ಆಡ್ನಿಲ್ಲ, because ಬೇರೆ ಬೇರೆ ವೆಕೇಶನ್ ಇದ್ವು. ಬಟ್ಟೆ ಒಗ್ದಾರೆ ಮತ್ತೆ ಚೇಂಜ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ವಾಕ್ ಮಾಡಿ ಮತ್ತೆ ನಾವು ರಿಟರ್ನ್ ಬೇರೆ ಪ್ಲೇಸಿಗೆ ಹೋದ್ವಿ ಅಷ್ಟೇ. ಮತ್ತು ನಮ್ಮ ಪ್ರಯಾಣ ಫಿಶ್ ಮಾರ್ಕೆಟಿಗೆ. ನಾವು ಇಲ್ಲಿಗೆ ಬಂದಿದ್ದ ರೀಸನ್ ಬೋಟಿಂಗ್ ಇರುತ್ತೆ ಅಂತ. ಬಟ್ ಅಲ್ಲಿ ಏನು ನೋಡೋಂಥದ್ದು ಇರಲಿಲ್ಲ. ಆ ದಡಕ್ಕೆ ಹೋಗಿ ಈ ದಡಕ್ಕೆ ಮತ್ತೆ ರಿಟರ್ನ್ ಬಂದ್ವಿ.
A few minutes later.
ನಾವೇನೋ ಮಂಗಳೂರಲ್ಲಿ 2 ಡೇಸ್ ಇರೋದ ಅಂತ ಪ್ಲ್ಯಾನ್ ಹಾಕೊಂಡೋಗಿ, ಬಟ್ ಏನೋ ಪ್ರಾಬ್ಲಮ್ ಬಂತು. ಸೊ ರಿಟರ್ನ್ ಹೋಗೋ ಪರಿಸ್ಥಿತಿ ಬಂತು. ನಮಗೆ ಟ್ರೈನ್ ಇದ್ದಿದ್ದು 5 PMಗೆ. ಆಲ್ಮೋಸ್ಟ್ ಇನ್ನು 2-3 ಅವರ್ಸ್ ಇತ್ತು. ಹಾಗಾಗಿ ಮಾಲಲ್ಲಿ ಒಂದು ಸ್ವಲ್ಪ ಸುತ್ತಾಡ್ಕೊಂಡು ನಾವು ಟಿಫನ್ ಮಾಡಿ ಮತ್ತೆ ರಿಟರ್ನ್ ಹೋದ್ವಿ. ಟಿಕೆಟ್ ಎಲ್ಲ ತಾಂಡಿ ಫೈನಲಿ ಮಂಗಳೂರು ಬಿಡೋ ಪರಿಸ್ಥಿತಿ ಬಂತು.
ನಮ್ಮ ಪತಿದೇವಿಗೆ ಅಂತೂ ಫುಲ್ ಬೇಜಾರಾಗ್ಬಿಟ್ಟಿದೆ, ಮತ್ತೆ ಹೋಗ್ತಾ ಇದ್ದೀವಲ್ಲ ಅಂತ. ನಾವು ಜರ್ನಿ ಮಾಡಿದ ನೈಟ್ ಆಗಿರೋದಕ್ಕೆ ಟ್ರೈನಿಂದ ವ್ಯೂಸ್ ಏನು ಕಾಣಿಸ್ತಾ ಇತ್ತಿಲ್ಲ. ಆದರೂ ಟ್ರೈನ್ ವ್ಯೂ ಮಾತ್ರ ಮಸ್ತಿತ್ತು. ನೋಡುವ, ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ಹೋಗೋದ ಪ್ಲ್ಯಾನ್ ಹಾಕ್ತೀವಿ ಆದಷ್ಟು ಬೇಗ.
ಬೀಸೋ ಗಾಳಿ ಜೊತೆ ಬೀದಿ ದೀಪಗಳು ಮಾತನಾಡುತ್ತಿರುವಾಗ, ಖಾಲಿ ದಾರಿ ಜೊತೆ ಮೈಲಿಗಲ್ಲುಗಳು ಮಾತನಾಡುತ್ತಿರುವ.
Thanks for watching. Please subscribe my YouTube channel and support for more videos.